ನಮಸ್ಕಾರ ನಾವು ಈ ದಿನ ವರ್ಡ್ ಪ್ರೆಸ್ ನಲ್ಲಿ ವೆಬ್ಸೈಟ್ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ ಮೊದಲಿಗೆ ನಾವು ವರ್ಡ್ ಪ್ರೆಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ಹೋಗೋಣ ವರ್ಡ್ ಪ್ರೆಸ್ ಡಾಟ್ ಕಾಮ್ ವೆಬ್ಸೈಟ್ ಓಪನ್ ಆದ ನಂತರ ಇಲ್ಲಿ ಗೆಟ್ ಸ್ಟಾರ್ಟ್ ಅಂತ ಒಂದು ಆಪ್ಷನ್ ಬಟನ್ ಇದೆ ಆ ಬಟನ್ ಕ್ಲಿಕ್ ಮಾಡಿದ್ರೆ ವರ್ಡ್ ಪ್ರೆಸ್ ನಲ್ಲಿ ವೆಬ್ಸೈಟ್ ಮಾಡ್ಲಿಕ್ಕೆ ಬೇಕಾದಂತ ಆಪ್ಷನ್ಸ್ ಬರುತ್ತೆ ಇಲ್ಲಿ ನೀವು ನಿಮ್ಮ ವೆಬ್ಸೈಟ್ ನ ಹೆಸರು ಏನು ಎನ್ನುವುದನ್ನ ಟೈಪ್ ಮಾಡಬೇಕು ಮೊದಲು ವೆಬ್ಸೈಟ್ ನ ಹೆಸರು ನನ್ನ ಹೆಸರನ್ನೇ ಕೊಟ್ಟಿದ್ದೇನೆ ಅಂಡ್ ವೆಬ್ಸೈಟ್ ಯಾವ್ದರ ಬಗ್ಗೆ ಇದೆ ಇದು ಪರ್ಸನಲ್ ವೆಬ್ಸೈಟ್ ಆದ್ರಿಂದ ಪರ್ಸನಲ್ ಬ್ಲಾಗ್ ಅಂತ ಹಾಕೋಣ ಇದು ವಾಟ್ ಟೈಪ್ ಆಫ್ ವಾಟ್ ಇಸ್ ಪ್ರೈಮರಿ ಗೋಲ್ ಪ್ರೈಮರಿ ಗೋಲ್ ಅಂದ್ರೆ ಆಫರ್ ಎಜುಕೇಶನ್ ಟ್ರೈನಿಂಗ್ ಗಾರ್ಮೆಂಟ್ರಿಂಗ್ ಅಂತ ಹಾಕೋಣ ಈಗ ಕಂಟಿನ್ಯೂ ಅಂತ ಕೊಟ್ರೆ ಈಗ ವೆಬ್ಸೈಟ್ ನ ಹೆಸರು ಬರ್ಲಿಕ್ಕೆ ಏನೇನ್ ಕೀವರ್ಡ್ಸ್ ಅದನ್ನ ಹಾಕೋಬಹುದು ಎಚ್ ಓಕೆ ನಮ್ಮ ಹೆಸರನ್ನ ಇಲ್ಲಿ ಹಾಕೊಂಡ್ರೆ ಡೈರೆಕ್ಟ್ ಆಗಿ ವೆಬ್ಸೈಟ್ ನ ಹೆಸರನ್ನು ಸಜೆಸ್ಟ್ ಮಾಡುತ್ತೆ ಫ್ರೀ ವೆಬ್ ಪ್ಲಾನ್ ಅನ್ನು ಸೆಲೆಕ್ಟ್ ಮಾಡಿ ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನಾವು ನಮ್ಮ ವೆಬ್ಸೈಟು ಆಗೋಯ್ತು ಇಲ್ಲಿ ಇಮೇಲ್ ಅಡ್ರೆಸ್ ಒಂದು ಕೊಡಬೇಕು ನಾವು ನಮ್ಮ ಅಕೌಂಟ್ ಅನ್ನ ಕ್ಲಿಕ್ ಮಾಡ್ಲಿಕ್ಕೆ ಇಮೇಲ್ ಅಡ್ರೆಸ್ ಒಂದು ಕೊಟ್ಬಿಟ್ರೆ ನಮ್ಮ ವೆಬ್ಸೈಟ್ ಕ್ರಿಯೇಷನ್ ಆಗುತ್ತೆ ನೋಡಿ ಕಂಟಿನ್ಯೂ ಅಂದ್ರೆ ಈಗ ವೆಬ್ಸೈಟು ಕ್ರಿಯೇಟ್ ಆಗೋಯ್ತು ಎಷ್ಟು ಈಸಿಯಾಗಿ ನಮ್ಮ ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡ್ಬೋದು ನೋಡಿ ಕಂಟಿನ್ಯೂ ಅಂತ ಕೊಟ್ಟರೆ ವೆಬ್ಸೈಟ್ ಕ್ರಿಯೇಟ್ ಆಗೋಯ್ತು ವೆಬ್ಸೈಟ್ ಬಿನ್ ಕ್ರಿಯೇಟೆಡ್ ನಮಗೆ ಈಗ ವೆಬ್ಸೈಟ್ ಅನ್ನ ಕ್ರಿಯೇಟ್ ಆಗಿದೆ ಅದನ್ನ ನಮಗೆ ನಮ್ಮ ಟೇಸ್ಟ್ ಗೆ ತಕ್ಕಂತೆ ಮಾಡಿಫೈ ಮಾಡ್ಕೋಬೇಕು ಅದಕ್ಕೋಸ್ಕರ ಥೀಮ್ಸ್ಗೆ ಹೋಗುವ ಇಲ್ಲಿ ಫ್ರೀ ಥೀಮ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳುವ ಯಾವ ಫ್ರೀ ಥೀಮ್ಸ್ ಇದೆ ಯಾವ್ದಾದ್ರು ಬೇಕಾದ ಫ್ರೀ ಥೀಮ್ಸ್ ಅನ್ನ ಇಲ್ಲಿ ಹಾಕೊಂಡ್ರೆ ಆ ಫ್ರೀ ಥೀಮ್ಸ್ ನಿಮಗೆ ಬರುತ್ತೆ ನಿಮ್ಮ ವೆಬ್ಸೈಟ್ ಹೇಗೆ ಕಾಣುತ್ತೆ ಅಂತ ಇಲ್ಲಿ ತೋರಿಸುತ್ತೆ ಆಕ್ಟಿವೇಟ್ ದಿಸ್ ಡಿಸೈನ್ ಅಂದ್ರೆ ಆ ಡಿಸೈನು ನಾವು ಚೂಸ್ ಮಾಡಿದ್ದೇವೆ ಆ ಡಿಸೈನು ಆಗಿದೆ ಕಸ್ಟಮೈಸ್ ವೆಬ್ಸೈಟ್ ಅಂದ್ರೆ ಈಗ ವೆಬ್ಸೈಟ್ ಕಸ್ಟಮೈಸೇಷನ್ ಸೊ ವೆಬ್ಸೈಟ್ ಕ್ರಿಯೇಷನ್ ಆಯ್ತು ಈಗ ಲೋಡಿಂಗ್ ಕಸ್ಟಮೈಸರ್ ಅಂತ ಬರ್ತಾ ಇದೆ ಸೊ ಇಲ್ಲಿ ಆ ಲೆಫ್ಟ್ ಸೈಡ್ ಅಲ್ಲಿ ನಮ್ಮ ವೆಬ್ಸೈಟ್ ಹೆಸರು ಬಂದಿದೆ ಇಲ್ಲಿ ಸೈಟ್ ಐಡೆಂಟಿಟಿ ಅದನ್ನೆಲ್ಲ ನಾವು ತೋರಿಸಬಹುದು ಇದು ಈಗ ವೆಬ್ಸೈಟ್ ಹೇಗೆ ಕಾಣುತ್ತೆ ಅನ್ನೋದನ್ನ ಇಲ್ಲಿ ತೋರಿಸಿದೆ ಇಲ್ಲಿ ಮೆನು ಸಹ ಬಂದಿದೆ ಈ ಮೆನುಗಳಿಗೆ ನಾವು ಬೇರೆ ಬೇರೆ ಐಟಮ್ಸ್ ಅನ್ನು ಹಾಕೊಳ್ಳುವ ಹ್ಮ್ ಅದಕ್ಕೆ ಇಲ್ಲಿ ಮೆನುಸ್ ಅನೇಬಲ್ ಆಗಬೇಕು ಅಂದ್ರೆ ಇಲ್ಲಿ ನಾವು ನಮ್ಮ ವೆಬ್ಸೈಟ್ ಅನ್ನ ಆಕ್ಟಿವೇಟ್ ಮಾಡಬೇಕು ನಮ್ಮ ಜಿಮೇಲ್ ಗೆ ಹೋಗುವ ಜಿಮೇಲ್ ಡಾಟ್ ಕಾಮ್ ಗೆ ಹೋಗಿ ಅಲ್ಲಿ ನಮ್ಮ ವೆಬ್ಸೈಟ್ ಅನ್ನ ಆಕ್ಟಿವೇಟ್ ಮಾಡಬೇಕು ಅದಕ್ಕೋಸ್ಕರ ನಾವೇನ್ ಮಾಡೋಣ ಅಂದ್ರೆ ಇಲ್ಲಿ ಯೂಸ್ ಆನ್ ಅದರ್ ಅಕೌಂಟ್ ಸೊ ನೇಮ್ ಆಫ್ ದಟ್ ಅಕೌಂಟ್ ನಾವು ಇಲ್ಲಿ ಟೈಪ್ ಮಾಡಬೇಕು ಹ್ಮ್ ಟೈಪ್ ಮಾಡಿ ಹ್ಮ್ ನೆಕ್ಸ್ಟ್ ಪಾಸ್ವರ್ಡ್ ಟೈಪ್ ಮಾಡಬೇಕು ಓಪನ್ ಆಯ್ತು ಈಗ ಪಾಸ್ವರ್ಡ್ ಓಪನ್ ವೆಬ್ಸೈಟ್ ಓಪನ್ ಆಗಿತ್ತು ನಾವು ಟೈಪ್ ಮಾಡಿದ್ರೆ ಈಗ ನಾವು ಆ ಸಹ ಹಾಕೊಳ್ಬಹುದು ಈಗ ಚೆಕ್ ಟು ಕನ್ಫರ್ಮ್ ಅಂತ ಇದೆ ಅಲ್ಲಿ ಕನ್ಫರ್ಮೇಶನ್ ಕೊಟ್ರಂತ ನಮ್ಮ ವೆಬ್ಸೈಟ್ ಆಕ್ಟಿವೇಟ್ ಆಗಿದೆ ಈಗ ನೋಡಿ ನಮ್ಮ ವೆಬ್ಸೈಟ್ ಆಕ್ಟಿವೇಟ್ ಆಗಿದೆ ಇಲ್ಲಿ ನಾವೀಗ ನಮ್ಮ ವೆಬ್ಸೈಟ್ ಅನ್ನ ಕಸ್ಟಮೈಸ್ ಮಾಡ್ಕೊಳ್ಳೋಣ ಕಸ್ಟಮೈಸ್ ಹೋಗಿ ಇಲ್ಲಿ ಮೆನೂಸ್ ಕೊಟ್ರೆ ಥೀಮ್ಸ್ ಆಯ್ತು ಈಗ ಥೀಮ್ಸ್ ಎಲ್ಲ ಕೊಟ್ಟಿದ್ದೇವೆ ನಾವು ಕಸ್ಟಮೈಝ್ ಗೆ ಹೋಗಿ ಇಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಥೀಮ್ಸ್ ಎಲ್ಲ ಇದೆ ಕೆಳಗಡೆ ಬನ್ನಿ ಕಸ್ಟಮೈಝ್ ಥೀಮ್ಸ್ ಆಲ್ರೆಡಿ ನಾವು ಚೂಸ್ ಮಾಡ್ಕೊಂಡಿದ್ದೇವೆ ಆ ಇಲ್ಲಿ ಮೆನೂಸ್ ಮೆನೂಸ್ಗೆ ಹೋಗ್ಬೇಕು ಈಗ ಪ್ರೈಮರಿ ಮೆನು ಅಂತ ಇದೆ ಇಲ್ಲಿ ಪ್ರೈಮರಿ ಮೆನು ಅಲ್ಲಿ ಹೋಮ್ ಮತ್ತು ಕಾಂಟ್ಯಾಕ್ಟ್ ಮಾತ್ರ ಇದೆ ಇನ್ನೊಂದು ಐಟಮ್ ನಾವು ಆ್ಯಡ್ ಮಾಡಬೇಕು ಅಂದ್ರೆ ಫಾರ್ ಎಕ್ಸಾಂಪಲ್ ಮೈ ಪ್ರೊಫೈಲ್ ಅಂತ ಒಂದು ಆಡ್ ಮಾಡ್ತೇನೆ ಒಂದು ಮೆನು ಐಟಮ್ ಮೈ ಪ್ರೊಫೈಲ್ ಅಂತ ಆಡ್ ಮಾಡ್ತೇನೆ ಆ ಮೆನು ಐಟಮ್ ಎಲ್ಲಿ ಬರ್ಬೇಕು ಅದು ಹೋಮ್ ಆದ ನಂತರ ಮೈ ಪ್ರೊಫೈಲ್ ಬರಬೇಕು ಅಲ್ಲಿಗೆ ಆಡ್ ಮಾಡ್ಬೋದು ಇದೇ ರೀತಿ ಇನ್ನೊಂದು ಮೆನು ಐಟಮ್ ಫಾರ್ ಎಕ್ಸಾಂಪಲ್ ಮೈ ಪಬ್ಲಿಕೇಶನ್ಸ್ ನಾನು ಹಾಕಬೇಕು ಅಂದ್ರೆ ಈ ರೀತಿ ಮೈ ಪಬ್ಲಿಕೇಶನ್ಸ್ ಅಂತ ಟೈಪ್ ಮಾಡಿ ಆಡ್ ಅಂತ ಕೊಟ್ಬಿಟ್ರೆ ಇಲ್ಲಿ ಬರುತ್ತೆ ಮೈ ಪಬ್ಲಿಕೇಶನ್ ಇಲ್ಲಿ ಬರುತ್ತೆ ಅದೇ ರೀತಿ ಎನ್ ಪಿ ಟೆಲ್ ಕಂಟೆಂಟ್ ಎಲ್ಲ ನಾನು ಆಡ್ ಮಾಡಬೇಕು ಅಂದ್ರೆ ಎನ್ ಪಿಟೆಲ್ ಹಾಕಿ ಅಂತ ಕೊಟ್ಟರೆ ಎನ್ ಪಿಟೆಲ್ ಅನ್ನುವಂತ ಒಂದು ಮೆನು ಐಟಮ್ ಕ್ಲಿಯೇಟ್ ಆಗುತ್ತೆ ಆ ಎನ್ ಪಿ ಟೆಲ್ ಮೆನು ಐಟಮ್ ಕೆಳಗಡೆ ನನಗೆ ಎಲ್ ಬಿ ಡೀಸ್ ಅಂತ ಬೇಕು ಅಂದ್ರೆ ಎಲ್ ಬಿ ಡೀಸ್ ಅಂತ ಟೈಪ್ ಮಾಡಿ ಅದನ್ನ ಈ ಎನ್ ಪಿ ಟೆಲ್ ಒಳಗಡೆ ಸಬ್ ಐಟಮ್ ಆಗಿ ಮಾಡ್ತೇನೆ ಅದೇ ರೀತಿ ಎಲ್ ಎಕ್ಸ್ ಟೀಸ್ ಅಂದ್ರೆ ಎಲ್ ಎಕ್ಸ್ ಟೀಸ್ ಅಂತ ಟೈಪ್ ಮಾಡಿ ಆಡ್ ಮಾಡಿ ಅದನ್ನ ಸಬ್ ಐಟಮ್ ಆಗಿ ಈ ಎನ್ ಪಿ ಟೆಲ್ ಒಳಗಡೆ ಹಾಕ್ತೇನೆ ಈ ರೀತಿ ನಾವು ಬೇರೆ ಬೇರೆ ಮೆನುಗಳನ್ನು ಮೆನು ಐಟಮ್ ಗಳನ್ನ ಕ್ರಿಯೇಟ್ ಮಾಡಬಹುದು ಇಲ್ಲಿ ನೋಡಿ ಈಗ ಎನ್ ಪಿ ಟೆಲ್ ಅಂತ ಮೆನು ಬಂದಿದೆ ಅದರ ಎಲ್ ಬಿ ಡಿಸ್ ಮತ್ತು ಎಲ್ ಎಕ್ಸ್ ಡಿಸ್ ನಾವು ಹಾಕಿದ್ದೇವೆ ಈ ರೀತಿ ನಮ್ಮ ವೆಬ್ಸೈಟ್ ಅನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಬಹುದು ಇಲ್ಲಿಗೆ ನಮ್ಮ ಈ ಒಂದು ವೆಬ್ಸೈಟ್ ಮಾಡುವ ವಿಧಾನವನ್ನು ಸ್ಟಾಪ್ ಮಾಡೋಣ ಸೊ ಇಲ್ಲಿಗೆ ನಮ್ಮ ರೆಕಾರ್ಡಿಂಗ್ ಅನ್ನು ನಿಲ್ಲಿಸ್ತಾ ಇದ್ದೇನೆ ಸೊ stop.